Doctor H C Mahadevappa ಅವರು ಇವರು ಅಡ್ವೊಕೇಟ್ ಆಗಿ ಕೆಲಸ ಮಾಡ್ತಾರೆ.
Okay.
But you are advocating a wrong cause.
ನಿಮ್ ಪ್ರಭಾವ. Okay.
ಈಗ ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ, ಜ
ನಿಮ್ಮ ನಿಮ್ಮ ಆತ್ಮಸಾಕ್ಷಿ ಒಪ್ಕೊಳ್ದೇ ಇರೋ ಕೆಲಸನ ಅಡ್ವೊಕೇಟ್ ಮಾಡ್ತಾ ಇದ್ದೀರಾ. You are defending a very hopeless case.
ಈಗ ನನಗೆ
No, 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 ಇದು ವೆರಿ ಗುಡ್ ಕೇಸ್.
ಅಧ್ಯಕ್ಷರೇ, ಒಂದೇ ಒಂದ್ ನಿಮಿಷ
ಆತ್ಮಸಾಕ್ಷಿಗೆ ವಿರೋಧ ಆಗಿದೆ ಅಂದ್ರೆ ನಾನು ಇಲ್ಲಿ ಕೂತ್ಕೊಳ್ಳೋದೇ ಇಲ್ಲ.
ಹಾ, ಏ ನಮ್ಗೆ ಗೊತ್ತೈತ್
ಓಕೆ.
ಅಧ್ಯಕ್ಷರೇ, ನಾನು ಕೇಳಿದ್ದು ಏನಕ್ಕಂದ್ರೆ ಸರ್, ಈಗ ಹಿರಿಯ ಸಚಿವರಿದ್ದಾರೆ.
ಬಿಡ್ರಿ, ಅದೇನು ನೀವು ಟೀಕೆ ಮಾಡೋರು, ನಾವು ಕೊಡೋರು.
ಇವತ್ತು ಹಾಸ್ಟೆಲ್ ಹುಡುಗರಿಗೆ ಅವ್ರಿಗೆ ಊಟ ತಿಂಡಿಗೆ ದುಡ್ಡು ಕೊಡಕ್ಕೆ ಇವ್ರ ಹತ್ರ ಇಲ್ಲ ಸರ್.
ಓಕೆ,
ಮೂವತ್ ನಲವತ್ತೆರಡು ಸಾವಿರ ಕೋಟಿ ಕೊಟ್ಟಿದೀವಿ ಅಂತ ಹೇಳ್ತಾರೆ. ಅವ್ರು ಮೂರ್ ತಿಂಗಳಾದ್ರೂ ನಾಲ್ಕು ತಿಂಗಳಾದ್ರೂ ಅವ್ರಿಗೆ ಹಾಸ್ಟೆಲ್ ಹಾಸ್ಟೆಲ್ ಬಿಲ್ ಕೊಡಕ್ಕಾಗಿಲ್ಲ, ತರಕಾರಿ ತರಕ್ ದುಡ್ಡಿಲ್ಲ ಸರ್.
ಅದು ನೋಡಿ ಏನಂತ ಹೇಳಿ ಸಚಿವರೇ,
ಅಂತ ಪರಿಸ್ಥಿತಿ ಇದೆ. ನಾನೇನ್ ಹೇಳ್ತೀನಿ, ನಲವತ್ತೆರಡು ಸಾವಿರ ಕೋಟಿ ಹೆಸರಿಗೆ ಹೇಳೋದು, ಆ ಮಕ್ಕಳಿಗೆ ಊಟಕ್ಕೆ ಹಾಕಲ್ದಂತ ಪರಿಸ್ಥಿತಿ ಬಂದ್ರೆ ಇದಕ್ಕೆ ಜವಾಬ್ದಾರಿ ಯಾರು?
ಪ್ರಶ್ನೆ ಕರೆಕ್ಟ್ ಇದೆ, ಪ್ರಶ್ನೆ ಸರಿ ಇದೆ, ಕೇಳುವ ಏನಂತ ಹೇಳಿ.
ಈಗ ಚಂದ್ರಪ್ಪಂದು ಕಾಳಜಿ ಇದೆ, is highly committed.
Okay,
ನಾನು ನಮ್ಮ ಜೊತೆಗೆ ಇದ್ರು, ಕಮಿಟಿಲಿ ಹೆಚ್ಚು ಪರಿಣಾಮಕಾರಿಯಾಗಿ ಅವರು ಕೆಲಸ ಮಾಡಿದ್ದಾರೆ. ಅವ್ರ ಕಾಳಜಿ ಏನಿದೆ, take out all this forty two thousand crores, operate through single window agency. In ten fifteen years of time ನಾವು ಪಾವರ್ಟಿ ಎಲಿಮಿನೇಟ್ ಮಾಡಿ ಇವರಿಗೆಲ್ಲ ಶಕ್ತಿ ತುಂಬೋದು ಅನ್ನೋದು ಅವರ ಮನಸ್ಸಿನ ಅಂತರಾಳದ ಕಮಿಟೆಡ್ ಫೀಲಿಂಗ್ಸ್.
ಮಾತು.
ಸೋ ಮಚ್ ನಮ್ಗೆಲ್ಲರೂ ಅದೇ ಇದೆ. ಬಟ್ ಬೇರೆ ಬೇರೆ ಇಲಾಖೆ ಅಂತಕ್ಕಂಥ ಯೋಜನೆಗಳು ನಡಿಬೇಕಲ್ಲ, ಇದನ್ನ ಗಮನದಲ್ಲಿ ಇಟ್ಕೊಂಡು ಆ ಯೋಜ ಆ ಇಲಾಖೆಗಳು ನಡಿಬೇಕು. ಇಲ್ಲಿ ಕೆಲಸ ನಮಗೆ ತೀರಾ ಸಂಬಳನೇ ಕೊಡೋಕ್ಕಾಗಲ್ಲ, ಊಟ ಆ ಥರ ಪರಿಸ್ಥಿತಿ ಇಲ್ಲ.
ಓಕೆ.
But you should take this money, use it properly and see that the people are strengthened.